ಸರ್, ಇವತ್ತು ಯಡಿಯೂರಪ್ಪರ ನಿವಾಸದಲ್ಲಿ
ಈಗ ನನಗೆ ಗೊತ್ತಿರೋ ಮಟ್ಟಿಗೆ ನನಗೂ ಫೋನ್ ಮಾಡಿದ್ದರು ಸನ್ಮಾನ್ಯ ಯಡಿಯೂರಪ್ಪನವರು. ಅವರು ಇವತ್ತು ಚರ್ಚೆ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಇವತ್ತಲ್ಲಿ ಚರ್ಚೆ ಆಗ್ತಾ ಇರೋದು ನಮ್ಮ MLC ಚುನಾವಣೆಗೆ ಸಂಬಂಧಿಸಿದಂತೆ 4 MLC, 4 6 MLC seat ಅವ ಈಗ, ಅದ್ರ ಬಗ್ಗೆ ಆಗ್ತಾಯಿದೆ. ಈಗ ಲೋಕಸಭೆ ಬಗ್ಗೆ ಇಲ್ಲೇನು ಚರ್ಚೆ ನಡೀತಾ ಇಲ್ಲ.
ಸರ್, ಮಂಡ್ಯ ಯಾರಿಗೆ ಅಂತ ಸರ್ ಟಿಕೆಟ್ ಏನಾದರೂ?
ಅಲ್ಲ, ಈಗ ಅದು ಅಲ್ಲೇ ಚರ್ಚೆ ಇಲ್ಲ ಅಂದರೆ ಇಲ್ಲಿ ನಾ ಹೆಂಗೆ ಹೇಳಿ?
ಸುಮಲತಾ ಏನು ಬರ್ತಾರೆ ಮತ್ತೇನೋ?
ಈ ಸೂಕ್ತವಾಗಿ ನಾವೆಲ್ಲ ಚರ್ಚೆ ಮಾಡಿ ನಮ್ಮ ರಾಷ್ಟ್ರೀಯ ನಾಯಕರೊಂದಿಗೂ ಚರ್ಚೆ ಮಾಡಿ ಅದರ ಬಗ್ಗೆ ಸೂಕ್ತ ನಿರ್ಣಯವನ್ನು ತೆಗೆದುಕೊಂಡು
ಸರ್, ಈಗ ಮುನೇನಕೊಪ್ಪ ಅವರು ಈಗ ಬಿಜೆಪಿ ತಟಸ್ಥ
ಮೊನ್ನೆ ನವಲ್
ಅವರು 31ರ ತನಕ ಗುರುತಿಸಿಕೊಳ್ಳೋದಿಲ್ಲ ಅಂತ ನನ್ನ ಮುಂದೆ ಹೇಳಿದರು.
ಹೋದ್ರು, ಏನು ಸರ್
31 ಜನವರಿ, ಸೊ 31 ಜನವರಿ ಆಗಲಿಲ್ಲ, ನೋಡೋಣ ಏನಾಕತ್ತಂತ.
ಸರ್, ಮೊನ್ನೆ ನವಲ್ಗುಂದಲ್ಲಿ ಬರಬೇಕಾಗಿತ್ತು.
ಫೆಬ್ರವರಿಗೆ 31 ಇರೋದಿಲ್ಲ, ಅದೇ ಫೆಬ್ರವರಿ 28 ಇರ್ತಾವೆ.
ಅಲ್ಲ ಸರ್, ಫೆಬ್ರವರಿ 1ಕ್ಕೇನೋ ಸಭೆ ಮಾಡ್ತೀನಿ ಅಂತ ಹೇಳಿದ್ರು ಸರ್ ಅವರು.
ಅಲ್ಲ, ಅವ್ರು ಮಾಡಲಿ. ಅವರು ನನಗೆ ಹೇಳಿದಾರೆ, ನಾನು BJPಯಲ್ಲೇ ಉಳಿತೇನೆ ಅಂತ ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ಆದ್ದರಿಂದ ನಿಮ್ಮನ್ನು 31ನೇ ತಾರೀಕು ಆದಮೇಲೆ ಭೇಟಿ ಆಗ್ತೇನೆ ಅಂತ ಹೇಳ್ಯಾರ.
ಈ ಥರ ಮಾಡೋಕೆ ಏನು ಕಾರಣ ಅಂತ ಸರ್?
ಅದು ಅವ್ರಿಗೆ ಕೇಳ್ಬೇಕು, ನಾ ಹೆಂಗೆ ಹೇಳಿ?
ಅಲ್ಲ, ಅವರೇ ಅಂತಾರ ಹಿರಿಯ ನಾಯಕರೆಲ್ಲ ಕಡೆಗಣೆ ಮಾಡಿದ್ರಲ್ಲ ಪಕ್ಷದಲ್ಲಿ ಹಿರಿಯರು ನಾವೆಲ್ಲ.
ಎಲ್ಲ ಅವ್ರಿಗೆ ಅವರು ಹೇಳ್ಯಾರ, ನಾನು ಎಲ್ಲ ಕಡೆ ಕರೀತಾ ಇದ್ದಾರೆ ಪಾರ್ಟಿಯಿಂದ, ನಾ ಅದಕ್ಕೆ ಧನ್ಯವಾದ ಹೇಳ್ತೇನೆ, ನನಗೆಲ್ಲ ಕಡೆ ಕರೆದಿದ್ದಾರೆ, ಆದರೆ ನಾನು 31ರ ತನಕ ಒಂದು ತೀರ್ಮಾನ ತೊಗೊಂಡೀನಿ ಅಂತ ಹೇಳ್ಯಾರ.
Okay sir.